Dear students, welcome back to Shivamurthy Academy Classes. ಇವತ್ತಿನ ವಿಡಿಯೋದಲ್ಲಿ ನಾವು second PUC computer science K ಮ್ಯಾಪ್ನ ನೋಡ್ತಾ ಹೋಗೋಣ. ಇದು ನಿಮಗೆ ಪಾರ್ಟ್ ಡಿನಲ್ಲಿ ಕ್ವಶನ್ ನಂಬರ್ 42ನಲ್ಲಿ ಕೇಳ್ತಾರೆ. ಇದು ನಾನು ಮಾಡೆಲ್ ಕ್ವಶನ್ ಪೇಪರ್ದು ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಇದು ಮಾಡೆಲ್ ಕ್ವಶನ್ ಪೇಪರ್ 2ನಲ್ಲಿ ಕೇಳಿರುವಂಥ ಕ್ವಶನ್ ಆಗಿದೆ. ಮಾಡೆಲ್ ಪೇಪರ್ 1 ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ. ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಕೊಟ್ಟಿರುವಂಥ ಕ್ವಶನ್ನು SOP ಇದೆಯಾ POS ಇದೆಯಾ ಚೆಕ್ ಮಾಡ್ಕೋಬೇಕು. ಕೆ ಮ್ಯಾಪಲ್ಲಿ 2 ಟೈಪು, SOP ಮತ್ತು POS. SOP ಅಂದರೆ ಸಮ್ ಆಫ್ ಪ್ರಾಡಕ್ಟು, POS ಅಂತಂದರೆ ಪ್ರಾಡಕ್ಟ್ ಆಫ್ ಸಮ್ಮ. ನಾನು ಏನು ಪ್ರೀವಿಯಸ್ ವೀಡಿಯೋದಲ್ಲಿ ಕಂಪ್ಲೀಟ್ ಆಗಿರೋಂಥ ಡೀಟೇಲ್ನ ಕೊಟ್ಟಿದ್ದೀನಿ, ಆದರೂ ಕೂಡ ಈ ವಿಡಿಯೋದಲ್ಲೂ ನಾನು ಡೀಟೇಲ್ಸ್ನ ಕೊಡ್ತೀನಿ. ಕೆ ಮ್ಯಾಪ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ, ಬೂಲಿಯನ್ ಎಕ್ಸ್ಪ್ರೆಷನ್ ಏನಿರುತ್ತೆ ಆ ಬೂಲಿಯನ್ ಎಕ್ಸ್ಪ್ರೆಷನ್ನ ನಾವು ಡಯಾಗ್ರಾಮೆಟಿಕ್ ವೇನಲ್ಲಿ ಸಾಲ್ವ್ ಮಾಡೋದಕ್ಕೆ ನಾವು ಕೆ ಮ್ಯಾಪ್ನ ಯೂಸ್ ಮಾಡ್ತೀವಿ. ಸಮ್ ಆಫ್ ಪ್ರಾಡಕ್ಟು ಕೊಟ್ಟಿರುವಂಥ ಕ್ವಶನ್ ನಮಗೆ ಸಮ್ ಆಫ್ ಪ್ರಾಡಕ್ಟಾ ಅಥವಾ ಪ್ರಾಡಕ್ಟ್ ಆಫ್ ಸಮ್ಮ ಯಾವುದು ಯಾವ ರೀತಿಯಾಗಿ ಚೆಕ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ನೀವು ಕೊಟ್ಟಿರುವಂತಹ ಕ್ವಶನ್ನ ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ, ಕೊಟ್ಟಿರುವಂಥ ಕ್ವಶನಲ್ಲಿ ಏನಿದೆ, ಸಮೇಷನ್ ಇದೆ. ಸಮೇಷನ್ ಅಂತ ಇತ್ತು ಅಂತಂದರೆ ಅದು ನಿಮಗೆ ಸಮ್ ಆಫ್ ಪ್ರಾಡಕ್ಟ್ ಆಗುತ್ತೆ. ಸಮ್ ಆಫ್ ಪ್ರಾಡಕ್ಟ್ ಅಂತಂದರೆ SOP ಅಂತ ಕರಿತೀವಿ, ಅದು ಸಮ್ ಆಫ್ ಪ್ರಾಡಕ್ಟ್ ಆಗುತ್ತೆ. ಇಲ್ಲಿ ನೀವು ಏನು ಮಾಡಬೇಕು, ನೆಕ್ಸ್ಟು ನಿಮಗೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ನೀವಿಲ್ಲಿ ಫಾಲೋ ಮಾಡಬೇಕು. ಆ ರೂಲ್ಸ್ಗಳನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಂಡ್ರೆ 5ಕ್ಕೆ 5 ಮಾರ್ಕ್ಸ್ನ ನೀವು ಸ್ಕೋರ್ ಮಾಡ್ಬೋದು. ಮ್ಯಾಮ್ 5ಕ್ಕೆ 5 ಮಾರ್ಕ್ಸು ಅಂತಂದರೆ ಮ್ಯಾಮ್ 5 ಮಾರ್ಕ್ಸು ಫುಲ್ಲು ನಮಗೆ ಯಾವ ರೀತಿಯಾಗಿ ಮಾರ್ಕ್ಸು ಡಿವೈಡ್ ಮಾಡ್ತಾರೆ ಮ್ಯಾಮ್ ಅಂತಂದರೆ, ಸ್ಟೆಪ್ ಬೈ ಸ್ಟೆಪ್ಪು ಮಾರ್ಕ್ಸ್ ಇರುತ್ತೆ ನಿಮಗೆ. ಯಾವ್ದ್ಯಾವ್ದು ಬರೆದ್ರೆ ಎಷ್ಟೆಷ್ಟು ಮಾರ್ಕ್ಸ್ ಕೊಡ್ತಾರೆ ಅನ್ನೋದನ್ನು ವೀಡಿಯೋನ ಸಂಪೂರ್ಣವಾಗಿ ನೋಡಿ ಗೊತ್ತಾಗುತ್ತೆ. ಈ 2 to the power of n ಅಂತ ಅನ್ನೋದೇನಿದೆ ಇದು ನಿಮಗೆ ಫಾರ್ಮುಲಾ. ಈ ಫಾರ್ಮುಲಾ ತೊಗೊಂಡು ಏನು ಮಾಡೋದು ಮ್ಯಾಮ್ ಅಂತ ನೀವು ಕೇಳೋದಾದರೆ, ನಮಗೆ ಕೊಟ್ಟಿರುವಂಥ ಕ್ವಶನಲ್ಲಿ ಎಷ್ಟು ವೇರಿಯಬಲ್ ಇದೆ ಚೆಕ್ ಮಾಡ್ಕೋಬೇಕು. ವೇರಿಯಬಲ್ಸ್ ಅಂತಂದ್ರೇನು, ಇಂಗ್ಲೀಷ್ ಆಲ್ಫಾಬೆಟಲ್ಲಿ ಅವರು ಯಾವುದಾದ್ರೂ ಕೊಡ್ಬೋದು, ABCD ಬದಲು MNOP ಯಾವುದಾದ್ರೂ ಅವ್ರು ಕೊಡ್ಬೋದು, ಆಯಿತಾ. ಎಷ್ಟಿದೆ, 1 2 3 4. N ಏನಾಯಿತು ಇಲ್ಲಿ ನಿಮಗೆ N 4 ಆಯಿತು. ಈಗ ಫಾರ್ಮುಲಾಗೆ ಅಪ್ಲೈ ಮಾಡಿದರೆ 2 to the power of n ಅಂತಂದರೆ 2 to the power of 4ನ ಹಾಕೋತೀರ. So ಇಲ್ಲಿ 2 to the power of 4 ಅಂದರೆ ಸ್ಟೂಡೆಂಟ್ಸ್ ಏನು ಮಾಡಿಬಿಡ್ತಾರೆ, 2 4 ಝ 8 ಅಂತ ಬರ್ಕೋತಾರೆ. ಅದು ತಪ್ಪು. ಇದ್ರ ಅರ್ಥ ಏನು, ಎರಡನ್ನ 4 ಸಲ ಬರೀ ಅಂತ ಅರ್ಥ. ಎರಡನ್ನ 4 ಸಲ ಬರ್ಕೊಳ್ಳಿ ಅನ್ನೋ ಅರ್ಥ ಬರುತ್ತೆ. ಇವಾಗ ನೋಡಿ, 2 2 ಝ 4, 4 2 ಝ 8, 8 2 ಝ 16 ಬಂತು ನಿಮಗೆ. ಇವಾಗ ನೀವು ಕೆ ಮ್ಯಾಪು ಬರಿಬೇಕಾದ್ರೆ ಕೆ ಮ್ಯಾಪ್ನ ಸಾಲ್ವ್ ಮಾಡಬೇಕು ಅಥವಾ ಬೂಲಿಯನ್ ಎಕ್ಸ್ಪ್ರೆಷನ್ನ ಸಾಲ್ವ್ ಮಾಡಬೇಕು ಅಂತಂದರೆ ನಿಮಗೆ 16 ಬಾಕ್ಸ್ದು ಒಂದು ಟೇಬಲ್ ಬೇಕು, ಆಯಿತಾ.
ಅದನ್ನು ಯಾವ ರೀತಿಯಾಗಿ ಹಾಕೋದು ಏನು ಪ್ರತಿಯೊಂದು ತಿಳ್ಕೊತಾ ಹೋಗೋಣ. ಈಗ ಗೊತ್ತಾಯಿತು ನಮಗೆ ಕೊಟ್ಟಿರುವಂಥ ಕ್ವಶನಲ್ಲಿ ಸಮೇಷನ್ ಇತ್ತು ಅಂತಂದರೆ ಅದು ಸಮ್ ಆಫ್ ಪ್ರಾಡಕ್ಟ್ ಆಯಿತು. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀರಾ, 2 to the power of n ಅಂತ ಒಂದು ಫಾರ್ಮುಲಾಗೆ ಹಾಕ್ಕೊಂಡು ಕೊಟ್ಟಿರೋಂಥ ವೇರಿಯಬಲ್ ಎಷ್ಟು ಕೊಟ್ಟಿದ್ದಾರೆ ಅದು ಹಾಕೊಂಡಾಗ ಇದು ಬಂತು. ಇದು ಸ್ಟೆಪ್ 2 ಆಯಿತು. ಸ್ಟೆಪ್ 3ನಲ್ಲಿ ನೀವು ಏನು ಮಾಡಬೇಕು ಅಂತ ಅಂದರೆ, ಇಲ್ಲಿ ನಾವು ಸ್ಟೆಪ್ 3ನಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ನಾವೇನು 16 ಬಾಕ್ಸ್ದು ಹಾಕ್ತೀವಲ್ವ, SOPನಲ್ಲಿ ನಾವು ಕೊಟ್ಟಿರುವಂಥ ಕ್ವಶನ್ನು, ಈ ಕೊಟ್ಟಿರುವಂಥ ಕ್ವಶನ್ಗಳಿಗೆ ನಾವು 1 ಅನ್ನೋ ವ್ಯಾಲ್ಯೂಸ್ನ ಎಂಟರ್ ಮಾಡ್ತಾ ಹೋಗ್ತೀವಿ. 1 ಅನ್ನೋ ವ್ಯಾಲ್ಯೂಸ್ನ ನಾವು ಎಂಟರ್ ಮಾಡ್ತೀವಿ. ಎಲ್ಲಿಗೆ? ಈ ಕೊಟ್ಟಿರುವಂಥ ಕ್ವಶನಲ್ಲಿ ನಂಬರ್ ಕೊಟ್ಟಿದ್ದಾರಲ್ಲ, ಈ ನಂಬರ್ಗಳಿಗೆ ಮಾತ್ರ ನಾವು 1 ಅಂತ ಎಂಟರ್ ಮಾಡ್ತೀವಿ. ನೆಕ್ಸ್ಟು ಅದಾದಮೇಲೆ ನಾವು ಫೈನಲ್ ಎಕ್ಸ್ಪ್ರೆಷನ್, ಕೊನೆಯಲ್ಲಿ ಫೈನಲ್ ಎಕ್ಸ್ಪ್ರೆಷನ್ ಬರಿಬೇಕಾದ್ರೆ ಪ್ಲಸ್ ಅನ್ನೋ ಸಿಂಬಲ್ನ ನಾವು ಯೂಸ್ ಮಾಡ್ತೀವಿ. ಪ್ಲಸ್ ಅನ್ನೋ ಸಿಂಬಲ್ನ ನಾವು ಯೂಸ್ ಮಾಡ್ತೀವಿ. ಅರ್ಥ ಆಗ್ತಿದೆ ಅಲ್ವಾ? ನೆಕ್ಸ್ಟ್ ಅದಾದಮೇಲೆ ಇಲ್ಲೇನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ನೀವು ಕೊಟ್ಟಿರುವಂಥ ವೇರಿಯೇಬಲ್ ಇರುತ್ತಲ್ಲ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು, ಮೀನ್ಸ್ 0 ಇದ್ದರೆ ಈ 0ಗೆ ನೀವು ಬಾರ್ ಹಾಕಬೇಕು, ಆಯಿತಾ? 0 ಇದ್ದರೆ ಬಾರ್ ಹಾಕಬೇಕು, 1 ಇದ್ದರೆ ಸೇಮ್ ಆ್ಯಸ್ it is ಏನಿದೆ ಅದನ್ನು ತೊಗೋಬೇಕು. ಮ್ಯಾಮ್ ಇದೆಲ್ಲ ಹಾಕೋದು ನಾನು ಹೇಳ್ಕೊಡ್ತೀನಿ, ಎಲ್ಲ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ವೀಡಿಯೋನ ಸಂಪೂರ್ಣವಾಗಿ ನೋಡ್ತಾ ಹೋಗಬೇಕು. ಸೊ ಇದು ಸ್ಟೆಪ್ 3 ಆಯಿತು. ಸ್ಟೆಪ್ 4ರಲ್ಲಿ ನೀವು ಏನು ಮಾಡಬೇಕು, ನಾವು ಗ್ರೂಪಿಂಗ್ ಬಾಕ್ಸ್ನ 16 ಬಾಕ್ಸ್ನು ಹಾಕ್ಕೊಂಡು ಅದರೊಳಗಡೆ ಕೊಟ್ಟಿರುವಂಥ ನಂಬರ್ಗಳಿಗೆ 1 ಅನ್ನೋ ನಂಬರ್ನ ನಾವು ಎಂಟ್ರಿ ಮಾಡ್ತೀವಲ್ಲ, ಅದಾದಮೇಲೆ ಸೊ ನಾವೇನು ಮಾಡಬೇಕು, ಗ್ರೂಪಿಂಗ್ನ ಮಾಡ್ತೀವಿ. ಗ್ರೂಪಿಂಗ್ನ ಮಾಡಬೇಕಾದ್ರೆ ನಮ್ಮ ಪ್ರಿಯಾರಿಟಿ ಯಾವ ರೀತಿ ಇರುತ್ತೆ ಅಂದರೆ ಹೈಯರ್ ಆರ್ಡರ್ ಪ್ರಿಯಾರಿಟಿ ಇರುತ್ತೆ. ಫಸ್ಟು ನಾವು ಆಕ್ಟೇಟ್ ನೋಡ್ತೀವಿ. ಆಕ್ಟೇಟ್ ಅಂತಂದರೆ 8, ಅಕ್ಕಪಕ್ಕದಲ್ಲಿ 1 1 ಅನ್ನೋದು 8 ಇದೆಯಾ ಚೆಕ್ ಮಾಡ್ತೀವಿ. 8 ಇಲ್ಲ ಅಂದರೆ 4ಕ್ಕೆ ಹೋಗ್ತೀವಿ, ಕ್ವಾಡ್ ಇಲ್ಲ ಅಂತಂದರೆ ಸ್ಕ್ವಯರ್ಗೆ ಹೋಗ್ತೀವಿ, ಸ್ಕ್ವಯರ್ ಇಲ್ಲ ಅಂತಂದರೆ 1ಗೆ ಹೋಗ್ತೀವಿ. ಅದನ್ನ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಇಷ್ಟು ನಿಮಗೆ ರೂಲ್ಸು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು, ಆಯಿತಾ? ಇವಾಗ ಇದಾದ ತಕ್ಷಣವೇ ನಾವು ಏನು 16 ಬಾಕ್ಸ್ದು ಡಯಾಗ್ರಾಮ್ ಡ್ರಾ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಗೆ ಏನು ಗೊತ್ತಿರಬೇಕು, ಕೊಟ್ಟಿರೋಂಥ ವೇರಿಯೇಬಲ್ ಏನಿದೆ ಅದನ್ನು ಫಸ್ಟು ಬರ್ಕೊಳ್ಳಿ. A B C D ಅಂತ ವೇರಿಯೇಬಲ್ ಕೊಟ್ಟಿದ್ದಾರೆ. ಇಲ್ಲೇನಿದೆ ಎಫ್ ಅಂತ ಇದೆ, ಪಕ್ಕದಲ್ಲಿ ಎಫ್ ಅಂತ ಹಾಕೊಳ್ಳಿ. ಮ್ಯಾಮ್ ಏನಿದು ಅಂತಂದರೆ ನಾನು ಹೇಳ್ತೀನಿ, ಕಂಪ್ಲೀಟಾಗಿ ನೋಡಿ, ಆಯಿತಾ? ಈ ರೀತಿಯಾಗಿ ಲೈನ್ ಕೂಡ ಹಾಕ್ಕೊಳ್ಳಿ. ಪ್ರೆಸೆಂಟೇಷನ್ ಚೆನ್ನಾಗಿತ್ತು ಅಂತಂದರೆ ಸೊ ಈಸಿಯಾಗಿ ವ್ಯಾಲ್ಯೂಯೇಟರ್ಗೆ ಅರ್ಥ ಆಗುತ್ತೆ, ಎಲ್ಲೂ ಕೂಡ ಕನ್ಫ್ಯೂಸ್ ಆಗೋದಿಲ್ಲ. ನೆಕ್ಸ್ಟ್ ಅದಾದಮೇಲೆ 0 0 ಅಂತ ಹಾಕಿ, ಇಲ್ಲಿ 0 0 0 1 1 0 1 1, ಆಯಿತಾ? ಇದು 4 ಕಾಂಬಿನೇಷನ್ದಾಯಿತು. ಈ 4 ಕಾಂಬಿನೇಷನ್ಗೂ ನೀವು 0 0 0 0 0 0 ಅಂತ ಹಾಕೋಬೇಕು. ಎಲ್ಲಿ ತನಕ ಹಾಕೋಬೇಕು, ನಮಗೆ ಬಂದಿರೋ ಅಂಥದ್ದು 16 ನಂಬರ್ ತನಕ ಬರಬೇಕು, ಅಲ್ಲಿ ತನಕ ಹಾಕೋಬೇಕು. ಹೇಗೆ ಮ್ಯಾಮ್ ಹೇಳ್ಕೊಡ್ತೀನಿ. 0 0 ಆದಮೇಲೆ ಏನು, 0 0 ಒಂದು ಕಾಂಬಿನೇಷನ್ ಆಯಿತು. 0 0 ಆದಮೇಲೆ ಏನು, 0 1 ಬರಬೇಕು. 0 1 ಅಗೇನ್ 4 ಟೈಮ್ಸ್ನ ಬರ್ಕೊಳ್ಳಿ.
0 1 4 ಟೈಮ್ಸು ಬರ್ಕೊಂಡ್ರಾ? ನೆಕ್ಸ್ಟ್ ಅಗೇನ್ ಏನು ಮಾಡ್ತೀರಾ, 4 ಟೈಮ್ಸ್ ಆದಮೇಲೆ ಇಲ್ಲಿ 0 0 0 1 1 0 1 1 ಅಂತ ಬರ್ಕೋತೀರಾ. ನೆಕ್ಸ್ಟ್ ನೋಡಿ, 0 0 ಆಯಿತು, 0 1 ಆಯಿತು. ನೆಕ್ಸ್ಟ್ ಅದಾದಮೇಲೆ ಏನು ಬರ್ಕೋಬೇಕು ನೀವು, 1 0 ಅನ್ನೋದನ್ನು 4 ಟೈಮ್ಸ್ ಬರ್ಕೋಬೇಕು. 1 0 ಅನ್ನೋದನ್ನು 4 ಟೈಮ್ಸ್ ಬರ್ಕೊತೀರಾ. ಅದಾದಮೇಲೆ ಇಲ್ಲಿ ಅಗೇನ್ 0 0 0 1 1 0 1 1 ಆಯಿತು. ನೋಡಿ ಗಮನಿಸಿ, 0 0 0 1 1 0 ಆಯಿತು. ಲಾಸ್ಟ್ ಏನು 1 1 ಅನ್ನೋದನ್ನು 4 ಟೈಮ್ಸ್ ಬರ್ಕೋಬೇಕು. 1 1 1 1 1 1 1 1. ಇಲ್ಲಿ ಅಗೇನ್ 0 0 0 1 1 0 1 1. ಏನಕ್ಕೆ ಮ್ಯಾಮ್ ಅಂತಂದರೆ ನಮಗೆ ಬೈನರಿ ಎಕ್ಸ್ಪ್ರೆಷನ್ಸು ಗೊತ್ತಿರಬೇಕು, ಆಯಿತಾ? ಇವಾಗ ಇಲ್ಲಿ ನೋಡ್ಕೊಳ್ಳಿ, ಇವಾಗ 1 ಸೆಕೆಂಡ್, ಇವಾಗ ಇಲ್ಲಿ ಬರ್ಕೊಳ್ಳಿ 0 1 2 3 4 5 6 7 8 9 10 11 12 13 14 15. 0 ಇಂದ 15 ಅಂತಂದರೆ ಟೋಟಲ್ 16 ಆಯಿತು. ಇದು ನಮ್ಮ ಒಂದು ಕಾಂಬಿನೇಷನ್ ಆಯಿತಾ. ಈಗ ಕೊಟ್ಟಿರುವಂಥ ಕ್ವಶನ್ನ ಗಮನಿಸಿ, ಇಲ್ಲಿ ಏನು ಹೇಳ್ತಾ ಇದ್ದಾರೆ, 0 ಇದ್ರೆ ನಾವು SOP ಮಾಡ್ತಾ ಇರೋದು. SOP ಮಾಡ್ತಾ ಇದ್ದೀರಾ ಅಂತಂದರೆ 1 ಈ ಕೊಟ್ಟಿರೋಂಥ ವ್ಯಾಲ್ಯೂಗಳಿಗೆ 1 ಮಾತ್ರ ಎಂಟರ್ ಮಾಡಬೇಕು. ಎಲ್ಲಿ 0ಗೆ 1 ಎಂಟರ್ ಮಾಡಿ. ಫಸ್ಟ್ ಇದು ಬರ್ಕೊಂಡ್ರೆ ನೀವು ಕೆ ಮ್ಯಾಪಲ್ಲಿ ಈಸಿಯಾಗಿ ಹಾಕ್ಬೋದು, ಆಯಿತಾ. ನಂಬರ್ 1ಗೆ 1 ಹಾಕಿ, ನೆಕ್ಸ್ಟು ನಂಬರ್ 3ಗೆ 1 ಎಂಟರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಕೊಟ್ಟಿರೋಂಥ ಕ್ವಶನಲ್ಲಿ ನಂಬರ್ 4ಗೆ 1 ಎಂಟರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕ್ವಶನ್ ನೋಡ್ಕೊಳ್ಳಿ, ಕೊಟ್ಟಿರುವಂಥ ಕ್ವಶನಲ್ಲಿ 5ಗೆ 1 ಎಂಟರ್ ಮಾಡಬೇಕು, 7ಗೆ 1 ಎಂಟರ್ ಮಾಡಬೇಕು, ಹಾಗೆ 12ಗೆ 1 ಎಂಟರ್ ಮಾಡಬೇಕು. ನೆಕ್ಸ್ಟ್ ಅದಾದಮೇಲೆ 13ಗೆ 1 ಎಂಟರ್ ಮಾಡಬೇಕು, ಹಾಗೆ 15ಗೆ 1 ಎಂಟರ್ ಮಾಡಬೇಕು. ಇದನ್ನು ನಾವು ಕೆ ಮ್ಯಾಪಲ್ಲಿ ಹಾಕಬೇಕು. ಸೊ ಈಗ ಯಾವ ರೀತಿಯಾಗಿ ಕೆ ಮ್ಯಾಪಲ್ಲಿ ಹಾಕೋದು ಅಂತ ನಾವಿವಾಗ ನೋಡ್ತಾ ಹೋಗೋಣ. I hope ಇಲ್ಲಿ ತನಕ ಅರ್ಥ ಆಯಿತು ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇತ್ತು ಅಂತಲೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವೀಗ ಏನು ಮಾಡಬೇಕು, ಏನು ಟೇಬಲ್ನ ಡ್ರಾ ಮಾಡ್ಕೋಬೇಕು. 16 ಟೇಬಲ್ದು ಡ್ರಾ ಮಾಡ್ಕೋಬೇಕು. ನೋಡಿ ಇಲ್ಲಿ ಗಮನಿಸಿ, ಈ ರೀತಿಯಾಗಿ 16 ಯಾಕೆ ಬಂತು ಅನ್ನೋದು ಗೊತ್ತಾಯ್ತಲ್ಲ. ಫಾರ್ಮುಲಾಗೆ ಹಾಕಿದ್ವಿ 2 to the power of 4 ಅಂತಂದರೆ 16 ಬಂತು. ಹಾಗಾಗಿ 16 ಬಾಕ್ಸ್ ಬರೋ ಅಂಥದ್ದು ಒಂದು ಕೆ ಮ್ಯಾಪ್ನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಕೊಟ್ಟಿರೋಂಥ ಕ್ವಶನಲ್ಲಿ ಏನಿದೆ, ABCD ಅನ್ನೋ ವೇರಿಯಬಲ್ ಇದೆ. ಸೊ ABCD ಅನ್ನೋ ವೇರಿಯಬಲ್ನ ನಾನು ABCD ಅಂತ ಇಲ್ಲಿ ಬರ್ಕೋತಾ ಇದ್ದೀನಿ. ಸೊ ಇಲ್ಲಿ ನೀವು CD AB ಅಂತನಾದರೂ ಹಾಕೋಬೋದು, ಇದು ನಿಮ್ಮ ಇಷ್ಟ. ಆದರೆ ನಾನು ಸಜೆಸ್ಟ್ ಮಾಡೋದೇನು, AB ಈ ಕಡೆನೇ ಬರಲಿ, CD ಈ ಕಡೆನೇ ಬರಲಿ. ಕ್ವಶನಲ್ಲಿ MNOP ಅಂತ ಕೊಟ್ಟಿದ್ರೆ MN ಈ ಕಡೆನೇ ಬರಲಿ, OP ಈ ಕಡೆನೇ ಬರಲಿ. ಸೊ ಇದಾದಮೇಲೆ ಏನು ಮಾಡಬೇಕು, ನಾವಿಲ್ಲಿ ವ್ಯಾಲ್ಯೂಸ್ ಕೊಡಬೇಕು. 0 0 0 1 1 0 1 1. Ma'am ಯಾಕೆ ಮ್ಯಾಮ್ ಇಲ್ಲಿ 0 0 0 0 0 1 ಆದಮೇಲೆ ಇಲ್ಲಿ 1 0 ಬರಬೇಕಿತ್ತು, ಇಲ್ಲಿ 1 1 ಹಾಕ್ಕೊಂಡು 1 0 ಇಲ್ಲಿಗೆ ಹಾಕಿದ್ದೀರಲ್ಲ ಯಾಕೆ ಮ್ಯಾಮ್ ಅಂತ ಕೇಳಿದರೆ, ನಾವು ಇದನ್ನು ರಿಫ್ಲೆಕ್ಟೆಡ್ ಬೈನರಿ ನಂಬರ್ಸ್ ಅಂತ ಕರಿತೀವಿ ಅಥವಾ ರಿಫ್ಲೆಕ್ಟೆಡ್ ಬೈನರಿ ಕೋಡ್ಸ್ ಅಂತ ಕರಿತೀವಿ. ಏನು ಮ್ಯಾಮ್ ಹಂಗಂತ ಅಂದರೆ ನೀವಿಲ್ಲಿ ನೋಡಿ 0 0 0 1 0 0 0 0 1 ಆದಮೇಲೆ 1 0 1 1 ಬರಬೇಕಾಗಿತ್ತು. ಆದರೆ ನಾನೇನು ಮಾಡಿದೆ, ಇಲ್ಲಿ 1 1 ಅಂತ ಬರೆದೆ, ಆಯಿತಾ. ಯಾಕೆ ರಿಫ್ಲೆಕ್ಟೆಡ್ ಅಂತ ಬೇರೆ ಹೇಳಿದೆ. ರಿಫ್ಲೆಕ್ಟೆಡ್ ಅಂದರೆ ಏನು, ಅದ್ರದ್ದು ಉಲ್ಟಾ ಆಗುತ್ತೆ. ಸೊ 0ಗೆ 1 ಹಾಕ್ತೀವಿ, ಈ 0ಗೆ 1 ಹಾಕ್ತೀವಿ, ಇಲ್ಲಿ ಈ 0 ಇರೋದು 1 ಆಗುತ್ತೆ, ಇಲ್ಲಿ 1 ಇರೋದು 0 ಆಗುತ್ತೆ. ಅದನ್ನೇ ಇಲ್ಲಿ ಬರ್ಕೊಂಡಿರೋದು ನೋಡಿ, 0 0 0 1 1 1 1 0. ಅದೇ ರೀತಿಯಾಗಿ ಇಲ್ಲೂ ಕೂಡ ಬರ್ಕೋಬೇಕು, 0 0 0 1 1 0 1 1. ಇದು ನಿಮಗೆ ಟೇಬಲ್ಲು ಹಾಕೋತಾ ಇದ್ದೀರಾ. ನೆಕ್ಸ್ಟ್ ಅದಾದಮೇಲೆ ನಾನು ನಿಮಗೆ ಇಲ್ಲಿ ಹೇಳಿದ್ದೆ, 0 ಇದ್ದರೆ ಬಾರ್ ತೊಗೋಬೇಕು, 1 ಇದ್ದರೆ ಸೇಮ್ ತೊಗೋಬೇಕು ಅಂತ. ಇವಾಗ ನೀವು ಗಮನಿಸಿ, 0 ಇದ್ದರೆ ಬಾರ್ ತೊಗೋಬೇಕು ಅಂತ ಹೇಳಿದ್ನಲ್ವ, 0 ಇದ್ದರೆ ಬಾರ್ ತೊಗೋಬೇಕು. ಇಲ್ಲಿ ನೋಡಿ 0 ಇದೆ, ಇಲ್ಲೇನು ವ್ಯಾಲ್ಯೂ ಏನು ಕೊಟ್ಟಿದ್ದೀನಿ ನಾನು, ಎ ಬಿ ಅಂತ ಇದೆ ಅಲ್ವಾ, 0 ಇದೆ ನೋಡಿ ಇಲ್ಲಿ, A bar B bar, A bar B, ನೋಡಿ A B A B bar. 0 ಇದ್ದರೆ ಬಾರ್ ಬರಬೇಕು. I hope ಅರ್ಥ ಆಗ್ತಾಯಿದೆ ಅನ್ಕೋತೀನಿ. ಇವಾಗ ಇಲ್ಲೇನು ಮಾಡಬೇಕು, C bar D bar, C bar D, C D, C D bar. ಈ ರೀತಿಯಾಗಿ ನೀವು ಬೈನರಿ ಕೋಡ್ಸ್ನ ಹಾಕೊಂಡ್ರಿ. ಇದಾದಮೇಲೆ ಕಾರ್ನರ್ ವ್ಯಾಲ್ಯೂಸ್ನ ಕೊಡಬೇಕಂದ್ರೆ ಒಳಗಡೆದಕ್ಕೆ ವ್ಯಾಲ್ಯೂಸ್ ಕೂಡ ಎಂಟರ್ ಮಾಡಬೇಕು. ಸೊ ಯಾವ ರೀತಿಯಾಗಿ ಎಂಟರ್ ಮಾಡಬೇಕು, 0 1 2 3. I hope ಇದು ಅರ್ಥ ಆಯಿತು ಅನ್ಕೋತೀನಿ. 0 1 2 2, ಇಲ್ಲಿ 1 ಅಂದಮೇಲೆ 2 ಬರಿಬಾರ್ದು. ಇಲ್ಲಿ ನೋಡಿ 0 1 2 3 ಬರ್ದಿದ್ದೀನಿ. ಯಾಕೆ ಹೇಳಿ, 0 0 0 1 ಅಂದಮೇಲೆ 1 0 ಇಲ್ಲಿ ಬಂತು, ಆಮೇಲೆ 1 1 ಇಲ್ಲಿ ಬಂತು, ಇದು ಕೊನೆಯದು. ಅದಕ್ಕೆ 0 1 2 3. ಅದಾದಮೇಲೆ 4 5 6 7. ನೆಕ್ಸ್ಟ್ ಇದು ಈ ಲೈನ್ ಬಿಟ್ಬಿಡಬೇಕು, 8 ಇಲ್ಲಿ ಬರ್ಕೋಬೇಕು. 8 9 10 11 12 13 14 15. ಮ್ಯಾಮ್ 15 ಬರ್ತಿದೆ, 16 ಟೇಬಲ್ ಅಂತ ಅಂದರೆ 0 ಇಂದ 15 ಅಂದರೆ 16 ಆಯಿತು. I hope ಇದು ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟು ಆಯಿತು. ಇಷ್ಟನ್ನು ಬರೆದ್ರೆ ನಿಮಗೆ 2 ಮಾರ್ಕ್ಸ್ ಕೊಡ್ತಾರೆ ಇಲ್ಲಿಂದ. ಸೊ ಇದು ನಾನು ನಿಮಗೆ ಎಕ್ಸ್ಪ್ಲನೇಷನಿಗೆ ಅಂತ ಕೊಟ್ಟಿರೋದು. ಇದನ್ನು ಬರ್ಕೊಂಡು ಇದನ್ನು ಬರೆದ್ರೆ ನಿಮಗೆ 2 ಮಾರ್ಕ್ಸ್ ಸಿಗುತ್ತೆ. ಈಗ ವ್ಯಾಲ್ಯೂಸ್ನ ಎಂಟ್ರಿ ಮಾಡೋದಕ್ಕೆ 1 ಮಾರ್ಕ್ಸ್ ಸಿಗುತ್ತೆ. ಸೊ ಇವಾಗ ನಾವು ವ್ಯಾಲ್ಯೂಸ್ನ ಎಂಟರ್ ಮಾಡ್ತಾ ಹೋಗೋಣ. ನೀವಿಲ್ಲಿ ಗಮನಿಸಿ, ಆಯಿತಾ? ಕ್ವಶನ್ನ ಗಮನಿಸಿ.
ಏನು ಕೇಳ್ತಾ ಇದ್ದಾರೆ ಕ್ವಶನಲ್ಲಿ? 0ಗೆ 1 ಹಾಕಿ ಅಂತ. 0 ಇಲ್ಲಿದೆ, ಇಲ್ಲಿದೆ, 1 ಹಾಕ್ತಾ ಇದ್ದೀರಾ. ನೆಕ್ಸ್ಟ್ ಅದಾದಮೇಲೆ 1ಗೆ 1 ಹಾಕಿ ಅಂತ, 1 ಇರೋದ್ ಕಡೆ 1 ಹಾಕ್ತಾರೆ. ನೆಕ್ಸ್ಟ್ ಅದಾದಮೇಲೆ 3 ಇರೋ ಕಡೆ 1 ಹಾಕಿ ಅಂತ. ನೆಕ್ಸ್ಟ್ ಅದಾದಮೇಲೆ 4 ಇರೋ ಹತ್ರ 1 ಹಾಕಿ ಅಂತ ಹೇಳ್ತಾ ಇದ್ದಾರೆ. 4 ಎಲ್ಲಿದೆ? ಇಲ್ಲಿದೆ. 4 ಇರೋ ಹತ್ರ 1 ಹಾಕಿದ್ರಿ. ನೆಕ್ಸ್ಟು 5 ಇರೋ ಹತ್ರ 1 ಹಾಕಿ ಅಂತ ಹೇಳ್ತಾ ಇದ್ದಾರೆ. 7 ಇರೋ ಹತ್ರ 1 ಹಾಕಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದಾದಮೇಲೆ 12, 12 ಎಲ್ಲಿದೆ? 1 ಸೆಕೆಂಡ್. ನೆಕ್ಸ್ಟ್ 12 ಇರೋ ಹತ್ರ 1 ಹಾಕಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದಾದಮೇಲೆ 13 ಇರೋ ಹತ್ರ 1 ಹಾಕಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದಾದಮೇಲೆ 15 ಇರೋ ಹತ್ರ 1 ಹಾಕಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಬಾಕ್ಸ್ನ ಇದು ಮಾಡ್ಕೊಂಡ್ರಿ ಅಲ್ವಾ? ಸೊ ನೀವಿಲ್ಲಿ ನೋಡ್ಬೋದು. ಸೊ ಇವಾಗ ನಾನು ಹೇಳ್ದೆ ನಿಮಗೆ, ಈಗ ನಾವು ಇಷ್ಟನ್ನು ಮಾಡಿದರೆ ನಿಮಗೆ 3 ಮಾರ್ಕ್ಸ್ ಸಿಕ್ತು, ಆಯಿತಾ? 3 ಮಾರ್ಕ್ಸ್ ಸಿಕ್ತು. ಇನ್ನು ನೆಕ್ಸ್ಟು ಇನ್ನೊಂದು ಮಾರ್ಕು ನೀವು ಇಲ್ಲಿ ಗ್ರೂಪಿಂಗ್ ಮಾಡೋದು, ಫೈನಲ್ ಎಕ್ಸ್ಪ್ರೆಷನ್ ಬರೋದ್ರೆ ಇನ್ನೊಂದು ಮಾರ್ಕು, ಟೋಟಲ್ 5 ಮಾರ್ಕ್ ಈ ರೀತಿ ಆಗುತ್ತೆ. ಇಷ್ಟು ಮಾಡಿದರೆ 3 ಮಾರ್ಕ್ಸ್. ಇವಾಗ ನಾವು ಗ್ರೂಪಿಂಗ್ ಮಾಡಬೇಕು. ಗ್ರೂಪಿಂಗ್ ಯಾವ ರೀತಿಯಾಗಿ ಮಾಡೋದು ನಾನು ಹೇಳ್ದೆ. ಹೈಯರ್ ಆರ್ಡರ್ನ ನೀವು ಚೆಕ್ ಮಾಡಬೇಕು. ಹೈಯರ್ ಆರ್ಡರಲ್ಲಿ ಫಸ್ಟ್ ಯಾವ್ದು ನೋಡ್ತೀರಾ? ಆಕ್ಟೇಟ್. ಆಕ್ಟೇಟ್ ಆದಮೇಲೆ ಕ್ವಾಡ್, ಕ್ವಾಡ್ ಆದಮೇಲೆ ಪೇರ್, ಪೇರ್ ಆದಮೇಲೆ ಸಿಂಗಲ್. ಇಲ್ಲಿ ನೋಡಿ, ಎಲ್ಲಾದರೂ ನಿಮಗೆ 8 ಒನ್ಸ್ ಕಾಣಿಸ್ತಾ ಇದೆಯಾ? ಎಲ್ಲೂ ಕಾಣಿಸ್ತಾ ಇಲ್ಲ. ಅಂದರೆ ನಮಗೆ ಆಕ್ಟೇಟ್ ಆಗ್ತಾ ಇಲ್ಲ ಇಲ್ಲಿ. ನೆಕ್ಸ್ಟ್ ಆಕ್ಟೇಟ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಯಾವುದು ನಾವು ವೆರಿ ಗುಡ್ ಅಂದರೆ ಕ್ವಾಡ್ಗೆ ಹೋಗಬೇಕು. ಕ್ವಾಡ್ ಅಂದರೆ ಅಕ್ಕಪಕ್ಕದಲ್ಲಿ ನಮಗೆ 1 ಅನ್ನೋದು 4 ಸಲ ಇದೆಯಾ ನೋಡಿ, ಇಲ್ಲಿದೆ ನೋಡಿ, ಆಯಿತಾ? ಇದು ನಿಮಗೆ ಒಂದು ಕ್ವಾಡ್ ಆಯಿತು. ಇದನ್ನು ನಾವು ಕ್ವಾಡ್ 1 ಅಂತ ಕರಿತೀವಿ ನೋಡಿ. ಅದಾದಮೇಲೆ ಇಲ್ಲೇ ಪಕ್ಕದಲ್ಲೇ ಇದೆ. ಮ್ಯಾಮ್ ಇದು ಆಲ್ರೆಡಿ ತೊಗೊಂಡಿದ್ದೀರಾ, ಮತ್ತೆ ಯಾಕೆ ತೊಗೊಂಡಿದ್ದೀರಾ ಅಂತಂದರೆ ನಾವು ಓವರ್ಲ್ಯಾಪಿಂಗ್ ಕೂಡ ಮಾಡ್ಬೋದು, ಓಕೆನಾ? ಕ್ವಾಡ್ 2 ಆಯಿತು. ಸೊ ಓವರ್ಲ್ಯಾಪಿಂಗ್ ಮತ್ತು ರ್ಯಾಪಿಂಗ್ ಎರಡೂ ಇದೆ. ನಾನು ಹಿಂದಿನ ಕ್ಲಾಸಲ್ಲಿ ಅದ್ರ ಬಗ್ಗೆ ಕೂಡ ಸಂಪೂರ್ಣವಾದಂಥ ಡೀಟೇಲ್ಸ್ ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ಮೇಲೂ ಕೂಡ ಆಗುತ್ತೆ ನೋಡಿ. ಇದು ನಿಮಗೆ ಕ್ವಾಡ್ 3 ಆಯಿತು, ಇದು ಕ್ವಾಡ್ 3 ಆಯಿತು ನೋಡಿ. ಇಲ್ಲೂ ಕೂಡ ಮತ್ತೆ ಆಗತ್ತೆ. ಇದು ಕ್ವಾಡ್ 4 ಆಯಿತು. ಇಲ್ಲಿ ನಿಮಗೆ ಕ್ವಾಡು 4 ಸಿಕ್ತು. ನೆಕ್ಸ್ಟ್ ಕ್ವಾಡ್ ಆದಮೇಲೆ ಪೇರ್ ಇದೆಯಾ? ಪೇರ್ ಎಲ್ಲೂ ಆಗಲ್ಲ. ಸೊ ಇನ್ನು ಸಿಂಗಲ್ ಇದೆಯಾ? ಎಲ್ಲೂ ಆಗಲ್ಲ. ಇಷ್ಟಕ್ಕೆ ಆಯಿತು. ಇಷ್ಟನ್ನ ಬರೆದ್ರೆ 4 ಮಾರ್ಕ್ಸು. ಇವಾಗ ಎಕ್ಸ್ಪ್ರೆಷನ್ನ ಬರೆದ್ಬಿಟ್ಟು ರೆಡ್ಯೂಸ್ ಮಾಡೋದಕ್ಕೆ 1 ಮಾರ್ಕ್ಸ್ ಇರುತ್ತೆ. ಯಾವ ರೀತಿಯಾಗಿ ಫಸ್ಟ್ ಇವಾಗ ನಾವು ಕ್ವಾಡ್ 1 ನೋಡ್ತಾ ಹೋಗೋಣ. ಇಲ್ಲಿ ತಗೋತೀನಿ ನಾನು, ಕ್ವಾಡ್ 1ನ ನೋಡ್ತಾ ಹೋಗೋಣ. ಕ್ವಾಡ್ 1 ಎಲ್ಲಿದೆ? ಸೊ ನಾನು ಇದನ್ನು ಮಾಡಬೇಕಾದ್ರೆ ಗಮನ ಇಟ್ಟು ಕೇಳ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡ್ಕೊಂಡು ಕೇಳ್ಕೊಳ್ಳಿ. ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಆದರೂ ಕಮೆಂಟ್ ಮಾಡ್ತಾ ಇದ್ದೀರಾ, ವಿಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಳಿ. ಇದನ್ನು ಫಸ್ಟು ನಾವು ಕ್ವಾಡ್ 1 ಅಂತ ಕರ್ಕೊಂಡಿದ್ದೀವಲ್ವ, ಇದನ್ನು ಸಂಪೂರ್ಣವಾಗಿ ನೋಡ್ಕೊಳ್ಳಿ, ಮಿಕ್ಕಿದ್ದೆಲ್ಲ ಮರ್ತುಬಿಡಿ. ಈ ಸರ್ಕಲ್ನ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಇಲ್ಲಿ ಏನಿದೆ, ಏನು ವ್ಯಾಲ್ಯೂಸ್ ಇದೆ? A bar B, A B ಇದೆ. ಫಸ್ಟ್ ಅದನ್ನು ಬರ್ಕೊಳ್ಳಿ.
ಇದನ್ನು ನೋಡ್ಕೊಳ್ಳಿ, ಎ ಬಾರ್ ಬಿ ಅದ್ರ ಕೆಳಗಡೆನೆ ಎ ಬಿ ಇದೆ. ನೆಕ್ಸ್ಟ್ ಅದಾದಮೇಲೆ ಈ ಸರ್ಕಲ್ನ ನೋಡ್ತಾ ಇರೋದಲ್ವ ನಾವು, ಮೇಲ್ಗಡೆ ಎರಡು ಬಾಕ್ಸ್ ಏನಿದೆ, ಮೇಲ್ಗಡೆ ಎರಡು box C bar D bar C bar D ಇದೆ, ಬರ್ಕೊಳ್ಳಿ. C bar D bar C bar D ಇದೆ. ಇವಾಗ ಕ್ಯಾನ್ಸಲ್ ಯಾವ ರೀತಿಯಾಗಿ ಮಾಡ್ತೀವಿ? ಎ ಬಾರು ಎ ಅಂತ ಇದ್ದರೆ ಕ್ಯಾನ್ಸಲ್ ಆಗುತ್ತೆ ನಮಗೆ. ಎ ಬಾರು ಎ ಇದ್ದರೆ ಕ್ಯಾನ್ಸಲ್ ಆಯಿತು. ನೋಡಿ, ಡಿ ಬಾರು ಡಿ ಇದ್ದರೆ ಕ್ಯಾನ್ಸಲ್ ಆಯಿತು. ಬಿ ಬಿ ಸೇಮ್ ಅಲ್ವಾ, ಒಂದು ಸಲ ಬಿ ಬರ್ಕೊಳ್ಳಿ. C bar C bar same ಇದೆಲ್ಲ, ಸಿ ಬಾರ್ ಒಂದು ಸಲ ಬರ್ಕೊಳ್ಳಿ. ಇದು ನಿಮಗೆ ಕ್ವಾಡ್ ಒಂದು ಎಕ್ಸ್ಪ್ರೆಷನ್ ಸಿಕ್ತು. ಅದೇ ರೀತಿಯಾಗಿ ನೀವು ಕ್ವಾಡ್ ಟೂದು ಕೂಡ ಮಾಡ್ಕೋಬೇಕು. I hope ಇದು ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂತಂದರೆ ವಿಡಿಯೋನ ಪಾಸ್ ಮಾಡಿಕೊಂಡು ಯಾವ ರೀತಿಯಾಗಿ ಸೊ ನೆಕ್ಸ್ಟು ನಾವು ಕ್ವಾಡ್ ಟೂದು ಕೂಡ ಇದೇ ರೀತಿಯಾಗಿ ಎಕ್ಸ್ಪ್ರೆಷನ್ನ ರೆಡ್ಯೂಸ್ ಮಾಡಬೇಕು. ನಮ್ಮದು ಕ್ವಾಡ್ ಟು ಎಲ್ಲಿದೆ? ಇಲ್ಲಿದೆ. ಈಗ ಈ ಸರ್ಕಲ್ನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಅಗೇನ್ ಇಲ್ಲಿ ಈ ಸರ್ಕಲ್ನ ಕಂಪ್ಲೀಟಾಗಿ ನೋಡ್ಕೋತಿದ್ದೀರಾ ಅಂತಂದರೆ ಇವೆರಡು ಬಾಕ್ಸು ಇದೊಂದೇ ಇದೆ ಅಂತ ಗಮನದಲ್ಲಿ ಇಟ್ಕೊಳ್ಳಿ, ಆಯಿತಾ? ಇಲ್ಲೇನಿದೆ? A bar B A B ಇದೆ, ಬರ್ಕೊಳ್ಳಿ. ಈಗ ಎ ಬಾರ್ ಬಿ ಅದ್ರ ಕೆಳಗೇನೆ ಎ ಬಿ, ಆಯಿತಾ? ನೆಕ್ಸ್ಟ್ ಅದಾದಮೇಲೆ ಈ ಸರ್ಕಲ್ ನೋಡ್ತಿರೋದ್ರಿಂದ ಮೇಲ್ಗಡೆ ಏನಿದೆ? ಮೇಲ್ಗಡೆ ಏನಿದೆ? C bar D C D, C bar D C D ಇದೆ, ಅದನ್ನು ಇಲ್ಲಿ ಬರ್ಕೊಳ್ಳಿ. C bar D C D ಇದೆ. ಸೊ ಇಲ್ಲಿ ನೋಡಿ, ಎ ಬಾರು ಎ ಕ್ಯಾನ್ಸಲ್ ಆಯಿತು, ಸಿ ಬಾರು ಸಿ ಕ್ಯಾನ್ಸಲ್ ಆಯಿತು, ಇನ್ನೇನು ಉಳೀತು? ಬಿ ಉಳೀತು, ಡಿ ಉಳೀತು. ಇದು ನಿಮಗೆ ಕ್ವಾಡ್ ಟೂದು ಬಂತು. I hope ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇತ್ತು ಅಂತಂದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವು ಕ್ವಾಡ್ ತ್ರೀದು ಮಾಡೋಣ. ಕ್ವಾಡ್ ತ್ರೀ ಎಲ್ಲಿದೆ ಚೆಕ್ ಮಾಡಿ. ಕ್ವಾಡ್ ತ್ರೀ ಯಾವುದು? ಇದು. ಈಗ ಕಂಪ್ಲೀಟಾಗಿ ನೀವು ಇದನ್ನು ಗಮನಿಸಬೇಕು. ಇನ್ನೆಲ್ಲ ಉಳಿದಿದ್ನೆಲ್ಲ ಮರೀರಿ. ಈ ಕಡೆ ಏನಿದೆ? ಎ ಬಾರ್ ಬಿ ಬಾರ್ ಇದೆ, ಎ ಬಾರ್ ಬಿ ಇದೆ, ಬರ್ಕೊಳ್ಳಿ. ಎ ಬಾರ್ ಬಿ ಬಾರ್ ಇದೆ, ಎ ಬಾರ್ ಬಿ ಇದೆ. ಸೊ ಇದನ್ನು ನೋಡ್ತಾ ಇರೋದು ಮೇಲ್ಗಡೆ ಏನಿದೆ? ಸಿ ಬಾರ್ ಡಿ ಬಾರ್ ಇದೆ, ಸಿ ಬಾರ್ ಡಿ ಇದೆ, ಬರ್ಕೊಳ್ಳಿ. ಸಿ ಬಾರ್ ಡಿ ಬಾರ್ ಇದೆ, ಸಿ ಬಾರ್ ಡಿ ಇದೆ. ನೋಡಿ ಇಲ್ಲಿ ಬಿ ಬಾರ್ ಬಿ ಕ್ಯಾನ್ಸಲ್ ಆಯಿತು, ಡಿ ಬಾರ್ ಡಿ ಕ್ಯಾನ್ಸಲ್ ಆಯಿತು, ಏನು ಉಳೀತು? ಎ ಬಾರ್ ಸಿ ಬಾರ್ ಉಳೀತು ನಿಮಗೆ, ಎ ಬಾರ್ ಸಿ ಬಾರ್ ಉಳೀತು. ಇದು ಕ್ವಾಡ್ ತ್ರೀದು ಎಕ್ಸ್ಪ್ರೆಷನ್ ಆಯಿತು. ಅದೇ ರೀತಿಯಾಗಿ ನೀವು ಕ್ವಾಡ್ ಫೋರ್ದು ಮಾಡ್ಕೋಬೇಕು. ಕ್ವಾಡ್ ಫೋರ್ ಎಲ್ಲಿದೆ ಗಮನಿಸಿ, ಇದಾ ಕ್ವಾಡ್ ಫೋರು? ಹೌದು. ಸೊ ಇವಾಗ ಕಂಪ್ಲೀಟಾಗಿ ಈ ಸರ್ಕಲ್ನ ನೋಡ್ತಾ ಹೋಗಿ, ಈ ಒಂದು ಇದನ್ನು ನೋಡ್ತಾ ಹೋಗಿ. ಇಲ್ಲೇನಿದೆ? ಎ ಬಾರ್ ಬಿ ಬಾರ್ ಇದೆ, ಎ ಬಾರ್ ಬಿ ಇದೆ, ಎ ಬಾರ್ ಬಿ ಬಾರ್ ಇದೆ, ಎ ಬಾರ್ ಬಿ ಇದೆ. ಅದಾದಮೇಲೆ ಇದನ್ನು ನೋಡ್ತಾ ಇರೋದು ಮೇಲ್ಗಡೆ ಏನಿದೆ? ಮೇಲ್ಗಡೆ ಏನಿದೆ? C bar D C D ಇದೆ, C bar D C D ಇದೆ. ನೋಡಿ ಇಲ್ಲಿ ಬಿ ಬಾರ್ ಬಿ ಕ್ಯಾನ್ಸಲ್ ಆಯಿತು, ಸಿ ಬಾರ್ ಸಿ ಕ್ಯಾನ್ಸಲ್ ಆಯಿತು, ಎ ಬಾರ್ ಡಿ ಇದೆ. ಸೊ ಇದು ನಿಮಗೆ ಏನಾಯಿತು?
ಕ್ವಾಡ್ ಫೋರ್ದಾಯಿತು. ಇಲ್ಲಿ ನೀವು ಬರ್ಕೋಬೇಕು, ಇಲ್ಲಿ ಫೈನಲ್ ಎಕ್ಸ್ಪ್ರೆಷನ್ ಅಥವಾ ಫೈನಲ್ ರಿಸಲ್ಟ್ ಅಂತ ಬರೆದು ಈ ರೀತಿಯಾಗಿ ಹಾಕಿ ಫುಲ್ ಬರೀರಿ ನೀವು. ಕ್ವಾಡ್ 1 ಪ್ಲಸ್ ಕ್ವಾಡ್ 2 ಅಂತ ಬರೀರಿ. ನಾನು ಇಲ್ಲಿ Q2 Q3 ಅಂತ ಹಾಕ್ತೀನಿ, ನೀವು ಕಂಪ್ಲೀಟಾಗಿ ಬರೀರಿ, ಆಯಿತಾ? ಕ್ವಾಡ್ 1ಗೆ ನಮ್ಗೆ ಎಕ್ಸ್ಪ್ರೆಷನ್ ಏನು ಸಿಕ್ತು? ಬಿ ಸಿ ಬಾರ್ ಸಿಕ್ತು. ಪ್ಲಸ್ ಕ್ವಾಡ್ 2ಗೆ ಏನು ಸಿಕ್ತು? ಬಿ ಡಿ ಸಿಕ್ತು. ಕ್ವಾಡ್ 3ಗೆ ಏನು ಸಿಕ್ತು? ಎ ಬಾರ್ ಸಿ ಬಾರ್ ಸಿಕ್ತು. ಕ್ವಾಡ್ 4ಗೆ ಏನು ಸಿಕ್ತು? A bar D. ಇದು ನಮ್ಮ ಫೈನಲ್ ಎಕ್ಸ್ಪ್ರೆಷನ್. ಇಲ್ಲಿ ನಾನು ಇದನ್ನು quad 1, quad 2, quad 3, quad 4 ಅಂತ ತೊಗೊಂಡಿದ್ದೀನಿ. ನಿಮ್ಮ ಫ್ರೆಂಡ್ಸ್ ಅಥವಾ ನೀವು ಸಾಲ್ವ್ ಮಾಡ್ಬೇಕಾದ್ರೆ ಇದನ್ನು ನೀವು ಕ್ವಾಡ್ 2 ಆದರೂ ತೊಗೋಬೋದು, ಇದನ್ನು ಕ್ವಾಡ್ 1 ಆದರೂ ತೊಗೋಬೋದು, ಹೆಂಗಾದರೂ ತೊಗೋಬೋದು. ಒಟ್ಟು ಫೈನಲ್ ಎಕ್ಸ್ಪ್ರೆಷನಲ್ಲಿ ಇದು ನಿಮಗೆ ಬಂದಿರಬೇಕು, ಆಯಿತಾ? ಇದು ಏನು ಬಂದಿರಬೇಕು ನಿಮಗೆ? ಸೊ ಕೆಲವೊಂದು ಇದನ್ನು ಕ್ವಾಡ್ 2 ಅಥವಾ ಇಲ್ಲಿ ನಿಮಗೆ ಇದನ್ನು quad 1, quad 2, quad 3, quad 4 ಅಂತ ತೊಗೊಂಡಿದ್ರೆ ಇಲ್ಲಿ ನಿಮ್ಗೆ ಚೇಂಜ್ ಆಗುತ್ತೆ. ಆದರೆ ಸೊ ಪ್ಲಸ್ ಇರೋದ್ರಿಂದ ಎಲ್ಲ ಸೇಮ್ ಇರುತ್ತೆ. ಎ ಬಾರ್ ಸಿ ಬಾರ್ ಮತ್ತು B bar C, B D, A bar D, ಈ ನಾಲ್ಕುದು ಕೂಡ ನೀವು ಏನು ಕ್ವಾಡ್ನ ಮಾಡಿಕೊಂಡ್ರೆ ಎಕ್ಸ್ಪ್ರೆಷನ್ನು ಕರೆಕ್ಟಾಗಿ ಬರುತ್ತೆ. ಇಷ್ಟನ್ನು ನೀವು ಕರೆಕ್ಟಾಗಿ ಬರೆದ್ರೆ 5 ಔಟ್ ಆಫ್ 5ನ ಈಸಿಯಾಗಿ ಸ್ಕೋರ್ ಮಾಡ್ಬೋದು. I hope ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಸಿಕ್ತು ಅನ್ಕೋತೀನಿ. ಇದನ್ನು ಏನು ಕೊಟ್ಟಿರೋಂಥ ಕ್ವಶನ್ನು ನಿಮಗೆ SOPನ POS ಅನ್ನ ತಿಳ್ಕೊಳ್ಳೋದು ಗೊತ್ತಾಯಿತು. ಅದಾದಮೇಲೆ ಎಲ್ಲಿ ಫಾರ್ಮುಲಾಗೆ ಹಾಕ್ಕೊಂಡು ಎಷ್ಟು ಬಾಕ್ಸ್ ಬರಬೇಕು ಅನ್ನೋದು ಗೊತ್ತಾಯಿತು. ಅದಾದಮೇಲೆ ಬಾಕ್ಸು kmap box ಒಳಗಡೆ 1 ಎಂಟ್ರಿ ಮಾಡೋದಂತ ಗೊತ್ತಾಯಿತು. ಫೈನಲ್ ಎಕ್ಸ್ಪ್ರೆಷನ್ನ ಬರ್ಕೋಬೇಕಾದ್ರೆ ಮಧ್ಯದಲ್ಲಿ ಪ್ಲಸ್ ಹಾಕಬೇಕು ಅನ್ನೋದು ಗೊತ್ತಾಯಿತು. ಸೊ kmapನ ಮಾಡಬೇಕಾದ್ರೆ ಅಲ್ಲಿ 0 ಇತ್ತು ಅಂದರೆ ಬಾರ್ನ ತೊಗೋಬೇಕು ಅನ್ನೋದು ಗೊತ್ತಾಯಿತು. 1 ಇದ್ದರೆ ಆ್ಯಸ್ it is ತೊಗೋಬೇಕು ಅನ್ನೋದು ಗೊತ್ತಾಯಿತು. ಸೊ ಕೊಟ್ಟಿರೋಂಥ ಕ್ವಶನಲ್ಲಿ ABCD ಅನ್ನೋ ವೇರಿಯೇಬಲ್ ಇದೆ ಮತ್ತು F ಅನ್ನೋ ಫಂಕ್ಷನ್ನೇ ಕೊಟ್ಟಿದ್ದಾರೆ. ಹಾಗಾಗಿ ಹಾಕ್ಕೊಂಡು ಇಲ್ಲಿ ಮಾಮೂಲಿ 0 ಇಂದ 15 ಅಂತಂದರೆ 16 ಆಗೋಯಿತು. ಸೊ ನಾನಿಲ್ಲಿ ಕಾಂಬಿನೇಷನ್ ಹೇಳ್ಕೊಟ್ಟೆ. ಫಸ್ಟು 0 0 ಅನ್ನೋದನ್ನ 4 ಟೈಮ್ಸ್ ಹಾಕೋತೀರಾ, ಅದಾದಮೇಲೆ 0 1 ಅನ್ನೋದನ್ನ 4 ಟೈಮ್ಸ್ ಹಾಕೋತೀರಾ, ಅದಾದಮೇಲೆ 1 0 ಅನ್ನೋದನ್ನ 4 ಟೈಮ್ಸ್ ಹಾಕೋತೀರಾ, 1 1 ಅನ್ನೋದನ್ನ 4 ಟೈಮ್ಸ್ ಹಾಕೋತೀರಾ. ಅದಾದಮೇಲೆ ನಾರ್ಮಲಾಗಿ ಇಲ್ಲಿ 0 0 0 1, ಇಲ್ಲಿ 0 0 0 0 1 1 0 1 1 0 0 0 1 1 0 1 1 ಅನ್ನೋದನ್ನು ಈ ರೀತಿಯಾಗಿ ಹಾಕೊತೀರಾ. ಕೊಟ್ಟಿರುವಂಥ ಕ್ವಶನಲ್ಲಿ ಕೊಟ್ಟಿರುವಂಥ ವ್ಯಾಲ್ಯೂಗಳಿಗೆ ನೀವು SOP ಮಾಡ್ತಾ ಇರೋದ್ರಿಂದ ಅದರಲ್ಲಿ 1 1 1 ಅಂತ ಎಂಟರ್ ಮಾಡ್ಕೊತ ಹೋಗ್ತೀರಾ. ಸೊ ಅದಾದಮೇಲೆ ಈ ರೀತಿಯಾಗಿ ಫಸ್ಟು ಒಂದು empty K-MAPನ ಹಾಕೋತೀರಾ. ಅದಾದಮೇಲೆ ಇಲ್ಲಿ ವ್ಯಾಲ್ಯೂಸ್ ಕೊಡ್ಬೇಕು 0 0 0 1, ಇಲ್ಲಿ 1 0 1 1. ಏನಕ್ಕೆ ಇಲ್ಲಿ 1 0 1 1 ಬಂತು ಅನ್ನೋದನ್ನ ಹೇಳಿದ್ದೀನಿ. ಇದನ್ನು ವೀಡಿಯೋ ಪಾಸ್ ಮಾಡಿಕೊಂಡು ನೋಡಿ. ಅದಾದಮೇಲೆ ಎಕ್ಸ್ಪ್ರೆಷನ್ನ ರೆಡ್ಯೂಸ್ ಮಾಡಿಬಿಟ್ಟು ಫೈನಲ್ ಎಕ್ಸ್ಪ್ರೆಷನ್ನ ಈ ರೀತಿಯಾಗಿ ನೀವು ಬರೆದ್ರೆ ನಿಮಗೆ 5 ಔಟ್ ಆಫ್ 5 ಸಿಗುತ್ತೆ. ಸೊ I hope ಎಲ್ಲ ಅರ್ಥ ಆಯಿತು ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈ ಕೂಡಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಸ್ಟೂಡೆಂಟ್ಸು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ವೀಡಿಯೋಸ್ನ ಮಾಡಲಿಕ್ಕೆ ನಮಗೆ ಮೋಟಿವೇಟ್ ಆಗುತ್ತೆ. ನಿಮಗೆ ಆಗಲೇ ನಾನು SQL ಕಮ್ಯಾಂಡ್ದು ಕೂಡ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಇನ್ನೂ SQL ಮೇಲೆ ಜಾಸ್ತಿ ಕ್ವಶನ್ಸ್ ಬೇಕಿತ್ತು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆದಷ್ಟು ಬೇಗ ನಾನು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.